ನಮಸ್ಕಾರ ಸ್ನೇಹಿತರೆ, ನೀರಿನಿಂದ ಬಾಲಕನ ಸಾವು ಈ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ಘಟನೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ತಂದೆ ತಾಯಿ ಮಕ್ಕಳಿಗೆ ಅಗಾಧ ಒಂದು ಪ್ರೀತಿಯನ್ನ ಧಾರೆ ಎರೆದು ಮಕ್ಕಳ ಜೀವನವನ್ನ ರೂಪಿಸ್ತಾರೆ. ಯಾಕೆ ಮುಂದೊಂದು ದಿನ ನನ್ನ ಮಗ ಇಡೀ ಜಗತ್ತಿನಲ್ಲಿ ಮಾದರಿಯಾಗಿ ನಿಲ್ಲಿ, ಅಥವಾ ಅವ್ನು ಕಷ್ಟಪಡೋದು ಬೇಡ, ನಮ್ಮ ಹಾಗೆ ಎಷ್ಟೋ ತಂದೆ ತಾಯಿಗಳು ತಾವು ಕಷ್ಟಪಡೋದು ಮಕ್ಕಳಿಗೆ ಗೊತ್ತಾಗೋದ್ ಬೇಡ, ಮುಂದೆ ಜೀವನ ನಮ್ ತರ ಅವ್ರದ್ದು ಇರೋದ್ ಬೇಡ, ಸುಖಕರವಾಗಿರ್ಬೇಕು, ನಮ್ಮ ಮಕ್ಳು ಮುಂದೆ ಏನಾದ್ರೂ ಆಗ್ಬೇಕು ಅನ್ನೋ ಆಸೆ ಇಟ್ಕೊಂಡಿರೋರು ತಂದೆ ತಾಯಿ. ಹಾಗೆ ಮಕ್ಳು ಕೂಡ ತಂದೆ ತಾಯಿ ಆಸೆಯನ್ನ ಈಡೇರಿಸೋದು ಅವ್ರ ಜವಾಬ್ದಾರಿ ಕೂಡ ಆಗಿರುತ್ತೆ. ಯಾವುದೇ ಒಂದು ತಂದೆ ತಾಯಿ ಮಗುವಿಗೆ ತಮ್ಮ ಜೀವನ ರೂಪಿಸೋದಕ್ಕೆ ಎಷ್ಟು ಕಷ್ಟ ಪಡ್ತಿರ್ತಾರೆ ಅಂದ್ರೆ, ಎಷ್ಟೋ ನಾವು ಜನ ನೋಡ್ಬೋದು ಎಷ್ಟು ಕಷ್ಟ ಪಡ್ತಿದಾರಂತೆ. ಇಲ್ಲಿ ನೇಪಾಳದಿಂದ ಬಂದು ಅಯ್ಯಪ್ಪ ನಗರದ ವಿಶಾಲ್ ಮಾರ್ಟ್ ಮುಂಭಾಗ ನೆಲೆಸಿರುವಂತಹ ದಂಪತಿಗಳು. ಇವರಿಬ್ರಿಗೂ ಒಂದು ಪುಟ್ಟ ಕಂದಮ್ಮ ಇರುತ್ತೆ. ಆ ಕಂದಮ್ಮ 5 ವರ್ಷದ ಕಂದಮ್ಮ, ಸುಬೀನ್ ಅನ್ನುವಂತ ಕಂದಮ್ಮ. ಇವ್ರು ಗಂಡ ಹೆಂಡತಿ ಕೆಲ್ಸಕ್ಕೆ ಹೋಗಿರ್ತಾರ ಪುಟ್ಟ ಮಗುವನ್ನು ಬಿಟ್ಟು. ಯಾಕೆಂದ್ರೆ ಮಗುವಿನ ಜೀವನ ರೂಪಿಸ್ಬೇಕಲ್ಲ, ನಮ್ಮ ಇರೋನು ಒಬ್ಬನೇ ಮಗ, ಏನಾದ್ರೂ ಮಾಡಿ ಅವನಿಗೆ ಏನಾದ್ರೂ ರೂಪಿಸ್ಬೇಕು, ಅವನ ಕಾಲ್ ಮೇಲೆ ಅವ್ನು ನಿಂತ್ಕೊಂಡ ಹಾಗೆ ನಾವು ಮಾಡ್ಬೇಕು, ನಾವು ಕಷ್ಟಪಟ್ಟರು ಪರವಾಗಿಲ್ಲ ಅಂತ ಈ ದಂಪತಿಗಳು ಅಲ್ಲೇ ಇದ್ದಂತಹ ಒಂದು ಕಂಪನಿಗೆ, ಖಾಸಗಿ ಕಂಪನಿಗೆ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಹೋಗಿ ಕೆಲಸವನ್ನು ಮುಗಿಸ್ಕೊಂಡು ಸಂಜೆ ಬರುವಷ್ಟರಲ್ಲಿ ಆ ಕಂದಮ್ಮ ಮನೇಲಿ ಇರೋದಿಲ್ಲ. ಇವ್ರು ಎಲ್ಲಾ ಕಡೆ ಹುಡುಕ್ತಾರೆ, ಫ್ರೆಂಡ್ ಜೊತೆ ಎಲ್ಲಾರು ಆಟ ಆಡಕ್ ಹೋಗಿರ್ಬೋದು, ಇಲ್ಲ ಎಲ್ಲಾದ್ರೂ ಆ ಕಡೆ ಈ ಕಡೆ ಮಾತುಕತೆ ಪಕ್ಕದ ಮನೆಗೆ ಹೋಗಿ ಕೂತಿರ್ಬೋದು ಅಂತ ಎಲ್ಲಾ ಕಡೆನೂ ವಿಚಾರಿಸ್ತಾರೆ ಈ ದಂಪತಿಗಳು. ನಮ್ಮ ಮಗು ಇದೆಯಾ, ನಮ್ಮ ಮಗು ಬಂದಿದ್ಯಾ, ನೋಡಿ ನೋಡಿ, ಎಲ್ಲಾದ್ರೂ ನೀವು ನೋಡಿದ್ರ ನಮ್ಮ ಮಗು ಆಟ ಆಡೋದನ್ನ, ಎಲ್ಲಿ ಆಟ ಆಡೋದನ್ನ ನೋಡಿದ್ರಿ, ಅಥವಾ ಎಲ್ಲಿ ಹೋಗ್ತಾ ಇದ್ದಾರೆ ಅನ್ನೋದನ್ನ ಹೇಳಿ ಅಂತ ಅಕ್ಕಪಕ್ಕದವ್ರನ್ನ ಎಲ್ಲರನ್ನೂ ಕೇಳಿದಾಗ ಮಗು ಇಲ್ಲ, ನಾವು ನೋಡಿಲ್ಲ, ನಾವು ನೋಡಿಲ್ಲ ಅಂತ ಹೇಳ್ತಾರೆ. ಆಗ ಆ ತಂದೆ ತಾಯಿಯ ದುಃಖ ಮುಗಿಲು ಮುಟ್ಟಿರುತ್ತೆ. ಈಗಿದ್ದಂತಹ ಕಂದಮ್ಮ ಇಲ್ಲ ಅಂತಂದ್ರೆ ಬೆಳಗ್ಗೆ ಹೋಗುವಾಗ ಕೆಲ್ಸಕ್ಕೆ ಹೋಗುವಾಗ ಬಿಟ್ಟು ಹೋಗಿರ್ತಾರೆ, ಮನೆಯಲ್ಲಿ ಆಟ ಆಡ್ಕೊಂಡಿರ್ತಾನೆ ಅನ್ನೋದು ಕಾರಣಕ್ಕೆ. ವಾಪಸ್ ಬಂದಾಗ ಮಗು ಇಲ್ಲ ಅಂತಂದ್ರೆ ಆ ತಂದೆ ತಾಯಿ ಮನಸ್ಸು ಹೇಗೆ ನರಳಾಡಿರ್ಬೇಕು, ನಮ್ಮ ಮಗು ಇಲ್ಲ ನಮ್ ಕಣ್ ಮುಂದೆ ಅಂತ. ಇಡೀ ಮನೇನ ಹುಡುಕ್ತಾರೆ, ಇಡೀ ಏರಿಯಾನ ಹುಡುಕ್ತಾರೆ, ಸಿಗೋದಿಲ್ಲ. ಆ ಕಂದಮ್ಮ ಇದ್ದಿದ್ದು ಸಂಪಿನೊಳಗಡೆ, ನೀರಿನೊಳಗಡೆ ಪ್ರಾಣವನ್ನು ಬಿಟ್ಟಿರುತ್ತೆ. ಮಗುನ ದೇಹ ತೇಲೋದನ್ನ ನೋಡ್ತಾರೆ ಸಂಪ ಒಳಗಡೆ. ಆ ತಾಯಿ ದುಃಖ ಹೇಳಕ್ ಆಗದೇ ಇಲ್ಲ, ಅಷ್ಟು ದುಃಖ ಪಡ್ತಾ ಇರ್ತಾರೆ. ಯಾಕೆಂತಂದ್ರೆ ಆಟ ಆಡ್ತಿರೋ ಕಂದಮ್ಮ ನೀರಲ್ಲಿ ಬಿದ್ದು ಪ್ರಾಣ ಕಳ್ಕೊಳೋದು ಅಂತಂದ್ರೆ ಮನೆ ಮುಂದೆಲಿರುವಂತಹ ಸಂಪಲ್ಲಿ. ಅದಕ್ಕೆ ಹೇಳೋದು, ಕೆಲವೊಬ್ರು ಬೇಜವಾಬ್ದಾರಿತನದಿಂದ ಮಕ್ಳು ಹೀಗೆ ಗೊತ್ತಿರುತ್ತ ಮಕ್ಳಿಗೆ ನಾವು ನೀರಲ್ಲಿ ಆಟ ಆಡ್ಬೇಕು ಬೇಡ ಅಂತ. ಯಾವುದೇ ಮಕ್ಳಿಗಾಗ್ಲಿ ನೀರು ಅಂತಂದ್ರೆ ಒಂದು ಆಟ ಸಾಮಾನು ಇದ್ದಾಗೆ, ಹೋಗಿದ ತಕ್ಷಣ ನಮ್ಮ ಮಕ್ಳು ನೀರಲ್ಲಿ ಆಟ ಆಡೋದೆ. ಇದು ಹಾಗೆ ಮಗು ನೀರನ್ನ ಕಂಡ ತಕ್ಷಣ ಹೋಗಿ ಆಟ ಆಡಿದ್ಯೋ ಅಥವಾ ಸಂಪಿನ ಬಾಗ್ಲನ್ನ ಓಪನ್ ಮಾಡಿದ್ರು ಏನು ಅಂತ ಗೊತ್ತಿಲ್ಲ. ಯಾರೋ ಒಬ್ರು ಬೇಜವಾಬ್ದಾರಿ ಕೆಲಸದಿಂದ ಅಥವಾ ತಂದೆ ತಾಯಿನೇನಾದ್ರೂ ಸಂಪ್ ಬಾಗಿಲು ಹಾಕ್ದೆ ಹಾಗೆ ಹೋಗಿದ್ರು, ಅಥವಾ ಬೇರೆ ಯಾರಾದ್ರೂ ಸಂಪ್ ಬಾಗಿಲು ತೆಗ್ದಿದ್ರು, ಅಥವಾ ಮಗುನೇ ಅಂದ್ರೆ ಮಗುಗೆ ಅಷ್ಟು ಶಕ್ತಿ ಇರೋದಿಲ್ಲ, ಸಂಪನ್ನ ಓಪನ್ ಮಾಡೋಷ್ಟು ಶಕ್ತಿ ಇರೋದಿಲ್ಲ. ಯಾರಾದ್ರೂ ಓಪನ್ ಮಾಡಿದ್ದಾರೆ, ಅದಕ್ಕೆ ಮಗು ಹೋಗಿ ನೋಡಕ್ ಹೋಗಿ ಬಿದ್ದಿದ್ಯೋ ಏನೋ ಗೊತ್ತಿಲ್ಲ. ಆದ್ರೆ ಪ್ರಾಣ ಹೋಗಿದ್ದು ಮಾತ್ರ ಸುಬ್ಬಿನ ಪುಟ್ಟ ಕಂದಮ್ಮಂದು.
5 ವರ್ಷದ ಕಂದಮ್ಮ, ಏನೋ ಕಣ್ಣ ಕಾಣದ ಕಂದಮ್ಮ ನೋಡಿ ನೀರಲ್ಲಿ ಹೋಗಿ ಪ್ರಾಣವನ್ನ ಬಿಟ್ಟಿದೆ. ಆದ್ರೆ ಆ ತಂದೆ ತಾಯಿ ನನ್ನ ಮಗು ಏನಾದ್ರೂ ಬದುಕ್ಬೋದು ಅನ್ನೋ ಆಸೆಗೆ ಪಾಪ ಕರ್ಕೊಂಡೋಗಿ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಆಗ ಅಲ್ಲಿ ವೈದ್ಯರು ಹೇಳ್ತಾರೆ, ನಿಮ್ ಮಗು ಪ್ರಾಣ ನಿಂತಿದೆ ಅಂತ. ಆಗ ಅವರು ಪೋಷಕರ ಒಂದು ದುಃಖ ಇದೆಯಲ್ಲ, ಹೇಳ್ಕೊಳಕ್ ಆಗದೆ ಇರೋಷ್ಟು. ಯಾಕೆಂದ್ರೆ ಇಡೀ ಜೀವನ ನಾವು ಕಷ್ಟ ಪಡ್ತಾ ಇದೀವಿ ಇವನಿಗೋಸ್ಕರನೇ, ಈಗ ಇವನೇ ಇಲ್ಲ ಅಂತಂದ್ಮೇಲೆ ಮುಂದಿನ ಜೀವನ ಏನು? ಆ ಕಂದಮ್ಮನ್ನ ನೆನೆಸ್ಕೊಂಡ ತಾಯಿ ಪಡ್ತಾ ಇರುವಂತ ಸಂಕಟ ಆ ತಾಯಿಗೆ ಮಾತ್ರ ಗೊತ್ತು. ಯಾಕೆ ಅಂತ ಅಂದ್ರೆ ಆ ಮಗು 5 ವರ್ಷದ ಕಂದಮ್ಮ, ಅವನಿಗೋಸ್ಕರ ಬೆಳಿಗ್ಗೆ ಹೋಗಿ ಸಂಜೆ ಕೆಲಸ ಮುಗಿಸ್ಕೊಂಡ್ ಬರ್ತಿರ್ತಾರೆ. ಈಗ ಪ್ರಾಣವೇ ಇಲ್ಲ ಮಗು. ಎಷ್ಟು ದುಃಖ ಆಗುತ್ತೆ ಅಲ್ವಾ ನೋಡಿ. ಅದಕ್ಕೆ ಹೇಳೋದು, ಮನೆ ಮುಂದೆ ಸಂಪುಗಳಿದ್ರೆ ಆದಷ್ಟು ಆ ಸಂಪನ್ನ ಮುಚ್ಚೋದಕ್ಕೆ ನೋಡಿ, ಅಂದ್ರೆ ಅದಕ್ಕೆ ಏನಾದ್ರೂ ಡೋರ್ಗಳನ್ನ ಹಾಕೋದಕ್ಕೆ ನೋಡಿ. ಮಕ್ಳಿಗೆ ಏನು ಗೊತ್ತಿರೋದಿಲ್ಲ, ಹೀಗೆ ನೋಡಿ ಆಗ್ಬಾರ್ದು ಅನಾಹುತಗಳು ಆಗ್ತವೆ ಅನ್ನೋದಕ್ಕೆ ಈ ಒಂದು ಘಟನೆನೂ ಕೂಡ ಕಾರಣ ಆಗುತ್ತೆ. ಸ್ನೇಹಿತರೆ, ನಮ್ಮ ಬೇಜವಾಬ್ದಾರಿತನದಿಂದ ಮಕ್ಕಳ ಪ್ರಾಣಕ್ಕೆ ಹಾನಿ ಆಗ್ಬಾರ್ದು. ಈ ಒಂದು ಘಟನೆಯ ಬಗ್ಗೆ ನೀವೇನಂತ ಅನ್ಕೊಂಡಿದ್ದೀರಾ ಅನ್ನೋದನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ ಕಣ್ಮುಂದೆ ತರ್ತೀನಿ. ನಾನು ನಿಮ್ಮ ಮಂಜುಳಾ. ನೀವಿನ್ನೂ ನಮ್ಮ Karnataka Kannada YouTube channel subscribe ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಾನಿನ್ನ ಬರ್ತೀನಿ. ನಮಸ್ಕಾರ.